ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ, ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ, ಅಜ್ಜನ ಮರ ತಳುಲೆ ಅಜ್ಜಯನ ಜಮ್ಮ ಪಾಳೆ, ಅಜ್ಜನ ಮರ ತಳುಲೆ ಅಜ್ಜಯನ ಜಮ್ಮ ಪಾಳೆ, ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ,
ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ,
ಅಜ್ಜನ ಮರ ತಳುಲೆ ಅಜ್ಜಯನ ಜಮ್ಮ ಪಾಳೆ, ಅಜ್ಜನ ಮರ ತಳುಲೆ ಅಜ್ಜಯನ ಜಮ್ಮ ಪಾಳೆ.
ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ, ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ.
ಈ ಹಂಬುಲೆ ನಂಗ ಹೊಲದವರು, ಈ ಮಾರಾಗೆ ನಂಗ ಹತ್ತವರು, ಈ ಮಾರಾಗೆ ನಂಗ ಹತ್ತವರು, ಈ ಹಂಬುಲೆ ನಂಗ ಹೊಲದವರು, ಈ ಹಂಬುಲೆ ನಂಗ ಹೊಲದವರು, ಈ ಮಾರಾಗೆ ನಂಗ ಹತ್ತವರು, ಈ ಮಾರಾಗೆ ನಂಗ ಹತ್ತವರು, ಈ ಹಂಬುಲೆ ನಂಗ ಹೊಲದವರು. ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ, ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ, ಅಜ್ಜನ ಮರ ತಳುಲೆ ಅಜ್ಜಯನ ಜಮ್ಮ ಪಾಳೆ, ಅಜ್ಜಯನ ಜಮ್ಮ ಪಾಳೆ, ಅಜ್ಜಯನ ಜಮ್ಮ ಪಾಳೆ. Thank you.
Actually ತುಂಬ ನೋವಿನ ಗೀತೆ. ಈ ಬುಡದಲ್ಲಿ ಬದುಕೋರು ನಾವು, ಮರದ ಸಂದಿಯಲ್ಲಿ ಬದುಕೋರು ನಾವು, ಅದೇ ನಮ್ಮ ಪಾಡು ಅನ್ನೋದು. ಅದು ನೋಡಿ ಕೇಳಿಸ್ಕೊಳ್ಳೋಕೆ ಎಷ್ಟು ಇಂಪು ಅನ್ಸುತ್ತೆ. ಅದರೊಳಗಡೆ ಅವ್ರ ನೋವಿರುತ್ತೆ ಯಾವಾಗ್ಲೂ. ಎಸ್, ಹಾಡಪ್ಪ.
ತಲೆಲು ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ತಲೆಲು ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ಹಣ್ಣುಗಲ್ಲ ಗಂಡುಗಲ್ಲ ಹಾತಾರ ತಿರುಗಿತಾರಲ್ಲ. ಓ ಗಂಡು ಮಕ,
ಓ ಹಣ್ಣು ಮಕ, ಓ ಗಂಡು ಮಕ, ಓ ಹಣ್ಣು ಮಕ.
ಈಗಿನ ಕಾಲ ಹಣ್ಣು ಮಕ ಟೈಟ್ ಜೀನ್ಸ್ ಹಾಕಿಕೋತಾರೆ, ಆಗಿನ ಕಾಲ ಹಣ್ಣು ಮಕ ಗಟ್ಟಿಗೆನೆ ಹುಟ್ಟುಕೋತಿದ್ದಾರೆ. ಈಗಿನ ಕಾಲ ಹಣ್ಣು ಮಕ ಟೈಟ್ ಜೀನ್ಸ್ ಹಾಕಿಕೋತಾರೆ, ಆಗಿನ ಕಾಲ ಹಣ್ಣು ಮಕ ಗಟ್ಟಿಗೆನೆ ಹುಟ್ಟುಕೋತಿದ್ದಾರೆ. ಈಗಿನ ಕಾಲ ಹಣ್ಣು ಮಕ ಕಣ್ಣೆ ಕದ್ದು ಕೂಡಲೇ ಓಡಾಡಿತಾರಲ್ಲ.
ಓ ಗಂಡು ಮಕ, ಓ ಹಣ್ಣು ಮಕ, ಓ ಗಂಡು ಮಕ, ಓ ಹಣ್ಣು ಮಕ.
ಈಗಿನ ಕಾಲ ಹಣ್ಣು ಮಕ ಹವ್ಯಪ ಮಾತು ಕಳ್ಳದಿಲೆ, ಆಗಿನ ಕಾಲ ಹಣ್ಣು ಮಕ ಹವ್ಯಪ ಮಾತು ಕಳಿತಿದ್ದಾರೆ. ಈಗಿನ ಕಾಲ ಗಂಡು ಮಕ ಹವ್ಯಪ ಮಾತು ಕಳ್ಳದಿಲೆ, ಆಗಿನ ಕಾಲ ಗಂಡು ಮಕ ಅಪ್ಪನ ಮಾತು ಕಳಿತಿದ್ದಾರೆ. ಈಗಿನ ಕಾಲ ಮಕ್ಕ ಕಣ್ಣೆ ಕದ್ದು ಕೂಡಲೇ ಓಡಾಡಿತಾರಲ್ಲ. ಓ ಗಂಡು ಮಕ, ಓ ಹಣ್ಣು ಮಕ, ಓ ಗಂಡು ಮಕ, ಓ ಹಣ್ಣು ಮಕ. ತಲೆಲ್ಲು ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ತಲೆಲ್ಲು ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ಹಣ್ಣುಗಲ್ಲ ಗಂಡುಗಲ್ಲ ಹಾತಾರ ತಿರುಗಿತಾರಲ್ಲ. ಓ ಗಂಡು ಮಕ, ಓ ಹಣ್ಣು ಮಕ, ಓ ಗಂಡು ಮಕ, ಓ ಹಣ್ಣು ಮಕ. Thank you.
ನೋಡು, ನೀನು ಎಷ್ಟು ಚೆನ್ನಾಗಿ ಬಂದಿದ್ಯಾ. ಮೊನ್ನೆ ಒಬ್ಬರು ಪ್ಯಾಂಟು ಅರ್ಧ ಚಡ್ಡಿ ಕಾಣಂಗೆ ಒಂದು ಬನೀನ್ ಹಾಕ್ಕೊಬಂದು ಕೋಟ್ಯಾಂತರ ರೂಪಾಯಿ ಇಸ್ಕೊಂಡು ಹೋಗ್ಬಿಟ್ರು. ನೋಡಿ ಹೆಂಗಿದೆ ಟ್ರೈಬ್ ಲಕ್ಷಣ, ಹೆಂಗಿದೆ, ಇನ್ನೊಬ್ರದ್ದು ಹೆಂಗಿದೆ. ಅದಕ್ಕೆಲ್ಲ ನಾವು ಕೋಟ್ಯಾಂತರ ರೂಪಾಯಿ ಕೊಟ್ಟು ಲೈವ್ ನೋಡ್ತಾ ಇರ್ತೀವಿ. ಬಂದ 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 ಅಂದರೆ ಪ್ಯಾಂಟಿನ ಕೆಳಗಡೆ ಚಡ್ಡಿ ಹಾಕ್ಕೊಂಡು ಆಡೋರಿಗೆಲ್ಲ ಇವತ್ತು ಇದು ನಮ್ಮ ಕರ್ನಾಟಕದ ನೋವಿನ ಕತೆ. ಇದನ್ನೇ ಅಲ್ಲೇ ಆಡಿದರೆ ಆ ದೊಡ್ಡ ಮಟ್ಟಕ್ಕೆ enjoy, national level, international level ನೀವು ನ್ಯೂಸ್ ಆಗ್ಬಿಟ್ರೆ ಅದು, "Oh, what a new language is this" ಅಂತ. ಇಷ್ಟೇ. ಎಸ್, ಎನಿಥಿಂಗ್ ಇನ್ನೇ ಆಯಿತು. Thanks ಅಮ್ಮ, thank you very much. ಲೇ ಯಾವ್ದು ಬೇಕು? ಲೇ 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 ಅಮ್ಮನ್ನ ಏನಪ್ಪ? ಹಾಂ, ಹೇಳಪ್ಪ. ಇದು ಏನಾಗಿದೆ? ಬಾಮ್ಮ ಇಲ್ಲಿ, ಬಾ ಬಾ. ಯಾವ ಸಿನಿಮಾಗೆ ತಾವಾಡಿದ್ದು?
ಇದು ಸಬ್ಬಸ್ ಅನ್ನೋ ಮೂವಿಗೆ ನಾವು 2022ರಲ್ಲಿ ಆಡ್ಬಿಟ್ಟಿದ್ದು. ಆಲ್ರೆಡಿ ನಾವು ಸರ್ ಜೊತೆ.
ಯಾವುದನ್ನು ಆಡಿದ್ದೀರಾ ಅಲ್ಲಿ?
ಲೇ ಲೇ.
ಅಡಲೆ ಮರ.
ಅಲ್ಲ, ನಿಲ್ಲು.
ಹೇಳಿ ಹೇಳಿ ಹೇಳಿ.
ಲೇ ಲೇ ಅಮ್ಮಣ ಲೇ ಲೇ ಅಂತ ಒಂದು ಪ್ಯಾರ ಮಾತ್ರ ನಾವು ಅಡಲೆ ಮರ ಹಾಡಿಗೆ ಹಾಡ್ಬಿಟ್ಟಿದ್ವಿ. ನಮಗೆ ಏನಂತ ಹೇಳಿದ್ರೆ ಅದು ಕೂಡ ಒಂದು ಹೊಸ ಮೂವಿ ಚೆನ್ನಾಗಿ.
ಈಗ ಇದು ನನಗೆ ಗೊತ್ತಿಲ್ಲ, ಪತ್ರಕರ್ತರು ನಮ್ಗೆ ಅದು ಆನ್ಸರ್ ಮಾಡ್ತಾರೆ. ನಾನು ಅದನ್ನು ಜಾನಪದ ಅಂತ ತಿಳ್ಕೊಂಡಿದ್ದೀನಿ. ಲೇ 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 ಅನ್ನೋದು ಜಾನಪದ. ಅದರಲ್ಲಿ ಇವರು ಅಮ್ಮನ್ನ ಲೇಲೆ ಅಂತ ಆಡಿದಾರಂತೆ. ಆದರೆ ನಾವು ಕೂಡ ಚರಣ್ ನಾವೆಲ್ಲ ಸೇರಿ ಲೇ ಲೇ ಅಮ್ಮನ್ನ ಲೇ ಲೇ ಅಂದ್ಬಿಟ್ಟು ಚೇಂಜ್ ಮಾಡಿದ್ದೀವಿ ಅದನ್ನು. ಸೊ ಹಂಗಾಗಿ ಯಾರಾನ ಇವ್ರಿಗೆ ತೊಂದರೆ ಕೊಡ್ತಿದ್ರೆ ದಯಮಾಡಿ ತೊಂದರೆ ಕೊಡಬೇಡಿ. ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊಂಡಿದ್ರೆ ದಯವಿಟ್ಟು ಅದನ್ನು ಮಾಡಬೇಡಿ. ಯಾಕಂದರೆ ಪಾಪ ತುಂಬ ಬಡಸ್ತನದಲ್ಲಿರೋರು. ಸಾಂಗ್ ತಮ್ಮದು ಚೆನ್ನಾಗಿದ್ರೆ ತಮ್ಮದು ಓಡಲಿ, ನಾವು ಬಂದು ಎನ್ಕರೇಜ್ ಮಾಡ್ತೀವಿ, ನಾನು ಚರಣು ಬಂದು ಎನ್ಕರೇಜ್ ಮಾಡ್ತೀವಿ, ನಮ್ಮ ಟೀಮ್ ಬರುತ್ತೆ, ನಮ್ಮ ಜಗದೀಶ್ ಇರ್ತಾರೆ, ಕೃಷ್ಣ ಇರ್ತಾರೆ, ನಮ್ಮ ಎಂಟೈರ್ ಟೀಮ್ ನಿಮ್ಮ ಸಾಂಗ್ ಬಂದು ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರಿಗೆ ಏನೂ ಗೊತ್ತಿಲ್ಲ, ಯಾವ ನಾಲೆಜು ಇಲ್ಲ, ಎದುರ್ಕೋತಾರೆ ಆಡೋಕ್ಕೆ. ಹಂಗಾಗಿ ಪತ್ರಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದಯಮಾಡಿ ಅವ್ರಿಗೆ ತಿಳಿಸ್ಕೊಡಿ. ಇದನ್ನು ಆಡಲಿ, ಅದನ್ನು ಆಡಲಿ, ಅದನ್ನು ಆಡಲಿ, ನಾವೇ ಲಾಂಚ್ ಮಾಡಿಕೊಡ್ತೀವಿ. ಯಾಕಂದರೆ ಇದು ಆಡು ಭಾಷೆ, ಜಾನಪದ, ಅದಕ್ಕೆ ಯಾವ ಥರದ ರೈಟ್ಸ್ ಇರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ತಪ್ಪಿದರೆ ತಿದ್ದಿ ನನ್ನನ್ನು ದಯಮಾಡಿ. ನೀವು ಆಡಿ ಧೈರ್ಯವಾಗಿ.
Thank you sir.
ಲೇಲೆ ಅಮ್ಮುಣ್ಣ ಲೇಲೆ ಲೇಲೆ ಅಮ್ಮುಣ್ಣ ಲೇಲೆ ಲೇಲೆ ಅಮ್ಮುಣ್ಣ ಲೇಲೆ ಲೇಲೆ ಅಮ್ಮುಣ್ಣ ಲೇಲೆ ರೇಸಿ ಅಮ್ಮುಣ್ಣ ಲೇಲೆ ಅಮ್ಮುಣ್ಣ ಲೇಲೆ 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 ಅಮ್ಮುಣ್ಣ ಲೇಲೆ ರೇಸಿಮೆ ಸೇಲೆ ತಂದ ಗಂಡ ಕಣ್ಣನ, ಅದರದ ತೆಲ ತಂದ ಲಂಗ ಕಣ್ಣನ. ರೇಸಿಮೆ ಸೇಲೆ ತಂದ ಗಂಡ ಕಣ್ಣನ, ಅದರದ ತೆಲ ತಂದ ಲಂಗ ಕಣ್ಣನ. ಬಾರ ಹೊಗಬಡ ಬಾರ, ಬಾರ ಹೊಗಬಡ ಬಾರ, ರೇಸಿಮೆ ಸೆಲೆ ಉಟ್ಟು ನೋಡ, ರೇಸಿಮೆ ಸೆಲೆ ಉಟ್ಟು ನೋಡ.
ಲೇಲೆ ಅಮುಣ್ಣ ಲೇಲೆ ಲೇಲೆ ಅಮುಣ್ಣ ಲೇಲೆ ಲೇಲೆ ಅಮುಣ್ಣ ಲೇಲೆ ಲೇಲೆ ಅಮುಣ್ಣ ಲೇಲೆ.
ಇಲ್ಲಿ ನಮ್ಮ ಪುನೀತ್ ಸರ್ ಅಭಿಮಾನಿ ಒಬ್ಬರಿದ್ದಾರೆ. ತುಂಬ ತುಂಬ ಚೆನ್ನಾಗಿ ಆಡ್ತಾನೆ ಆ ಹುಡುಗ. ಬಾಮ ಆಡು.
ಹಲೋ, ಎಲ್ಲರಿಗೂ ನಮಸ್ತೆ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಹಿಂದು.
ಆರಾಜಿಸರಾರಾಜಿಸರಾಜರತ್ನನು ಹಾಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವ ತೋರದು, ಎಂದು ಭೇದ ತೋರದು.